ಒಂದು ಕಥೆ ಇದೆ, ಕೇಳಿ. ಇದು ಕರುಣೆ ಬಗ್ಗೆ ಮತ್ತು ನಮ್ಮನ್ನು ನಾವು ಕಾಪಾಡಿಕೊಳ್ಳುವ ಗಡಿಗಳ ಬಗ್ಗೆ ಹೇಳುವ ಕಥೆ. ಎಲ್ಲವನ್ನೂ ಇತರರಿಗೋಸ್ಕರ ಕೊಟ್ಟ ನಂತರವೂ ಕೆಲವೊಮ್ಮೆ ನಮ್ಮೊಳಗೆ ಯಾಕೆ ಒಂದು ದೊಡ್ಡ ಶೂನ್ಯ ಆವರಿಸುತ್ತೆ ಅನ್ನೋದನ್ನ ಈ ಕಥೆ ನಮ್ಗೆಲ್ಲರಿಗೂ ತಿಳಿಸುತ್ತೆ. ನಮ್ಮೆಲ್ಲರ ಜೀವನದಲ್ಲಿ ಇಂಥ ಕ್ಷಣಗಳು ಬಂದೇ ಬರ್ತವೆ ಅಲ್ವಾ? ನಮ್ಮ ಸಮಯ, ನಮ್ಮ ಶಕ್ತಿ, ನಮ್ಮ ಹೃದಯವನ್ನೇ ಬೇರೆಯವರಿಗಾಗಿ ಮುಡಿಪಾಗಿಟ್ಟಾಗ, ಪ್ರತಿಯಾಗಿ ಏನೂ ಸಿಗ್ದಿದ್ದಾಗ ಮನಸ್ಸಿನಲ್ಲಿ ಒಂದು ರೀತಿ ಖಾಲಿತನ ಕಾಡುತ್ತೆ. ಈ ಕಥೆ ಬಹುಶಃ ನಮ್ಮೆಲ್ಲರ ಆಳವಾದ ಭಾವನೆಗಳಿಗೆ ಕನ್ನಡಿ ಹಿಡಿಯಬಹುದು. ಹಾಗಿದ್ರೆ ನಮ್ಮ ಕಥೆಯ ನಾಯಕ ಯಾರು ಗೊತ್ತಾ? ಒಂದು ಕತ್ತೆ. ಅದರ ಹೃದಯ ತುಂಬಾ ದೊಡ್ಡದು ಮತ್ತು ಅದರ ಬೆನ್ನು ಯಾವಾಗಲೂ ದುಡಿಮೆಯಿಂದ ಬಾಗಿತ್ತು. ಸುಂದರವಾದ ಹಸಿರು ಕಣಿವೆಯೊಂದರಲ್ಲಿ ಈ ಕತ್ತೆ ವಾಸವಾಗಿತ್ತು. ಅದರ ಮನಸ್ಸಲ್ಲಿ ಒಂದೇ ಒಂದು ನಂಬಿಕೆ ಆಳವಾಗಿ ಬೇರೂರಿತ್ತು. ತಾನು ಎಲ್ಲರಿಗೂ ಸಹಾಯ ಮಾಡಿದರೆ ಅವರೆಲ್ಲರೂ ತನ್ನನ್ನು ಗೌರವಿಸ್ತಾರೆ ಅಂತ. ಆದ್ರೆ ಆ ನಂಬಿಕೆಯೇ ಅದರ ಪಾಲಿಗೆ ಅತಿ ದೊಡ್ಡ ಹೊರೆಯಾಗಿತ್ತು. ಅದರ ದಿನ ಶುರುವಾಗೋದೇ ಸೂರ್ಯ ಹುಟ್ಟೋಕೂ ಮುಂಚೆ. ಹಸು, ಆಡು, ಕುರಿ ಯಾರು ಬಂದು ಏನ್ ಕೇಳಿದ್ರೂ ಇಲ್ಲ ಅನ್ನೋ ಮಾತೇ ಇರ್ಲಿಲ್ಲ. ತನಗೆ ಪ್ರತಿಯಾಗಿ ಒಂದು ಸಣ್ಣ ಸಹಾಯವೂ ಮಾಡ್ದ ಪ್ರಾಣಿಗಳಿಗೂ ಅದು ದುಡಿಯುತ್ತಿತ್ತು. ಎಲ್ರೂ ಅದನ್ನ ಬಾಯಿ ತುಂಬಾ ಹೊಗಳ್ತಿದ್ರು. ಆಹಾ, ನೀನ್ ಎಂಥ ದಯಾಳು, ನೀನಿಲ್ದಿದ್ರೆ ನಮ್ ಗತಿ ಏನಪ್ಪಾ, ಇಂಥ ಮಾತುಗಳು ಗಾಳಿಯಲ್ಲಿ ತೇಲಿ ಬರ್ತಿದ್ವು. ಆದ್ರೆ ಆ ಮಾತುಗಳೆಲ್ಲ ಬರೀ ಟೊಳ್ಳು ಶಬ್ದಗಳಾಗಿದ್ವು. ಕತ್ತೆಯ ಬೆನ್ನು ಬಾಗಿದಾಗ, ಅದರ ಕಣ್ಣುಗಳಲ್ಲಿ ಸುಸ್ತು ಕಂಡಾಗ ಯಾರೊಬ್ರೂ ಅದನ್ನ ಗಮನಿಸ್ಲೇ ಇಲ್ಲ. ಒಂದು ಸುಡು ಬಿಸಿಲಿನ ಮಧ್ಯಾಹ್ನ ವಿಪರೀತ ಬಳಲಿಕೆಯಿಂದ ಕತ್ತೆ ನೀರು ಬಳಿ ಕುಸಿದೆ ಬಿತ್ತು. ಅದರ ಉಸಿರು ಭಾರವಾಗಿತ್ತು. ಆ ದಾರಿಯಾರಿ ಹೋದ ಆಡು, ನನ್ನ ಚೀಲಗಳನ್ನ ಆಮೇಲೆ ಹೊರ್ತೀಯಾ ತಾನೇ ಅಂತ ಕೇಳಿ ಹೊರಟೋಯಿತು. ಆದ್ರೆ ಯಾರೂ ಒಬ್ರೂ ಕೂಡ ನೀನು ಹೇಗಿದ್ಯಾ ಅಂತ ಕೇಳಲೇ ಇಲ್ಲ. ಅಂದು ರಾತ್ರಿ ಮಿನುಗುವ ನಕ್ಷತ್ರಗಳ ಕೆಳಗೆ ಮಲಗಿದ್ದಾಗ ಕತ್ತೆಯ ಹೃದಯದಲ್ಲಿ ಒಂದು ನೋವಿನ ಪ್ರಶ್ನೆ ಮೂಡಿತು. ಇಷ್ಟೆಲ್ಲ ಮಾಡಿದ್ರೂ ನನಗೇಕೆ ಈ ಒಂಟಿತನ ಮತ್ತು ಶೂನ್ಯ ಕಾಡುತ್ತಿದೆ? ಎಲ್ಲರ ಕಣ್ಣಿಗೆ ಕಾಣುವ ಹಾಗೆ ದುಡಿದರೂ ನಾನೇಕೆ ಅದೃಶ್ಯನಾಗಿದ್ದೇನೆ? ಆಗ ಜೀವನದ ಅನೇಕ ಏರಿಳಿತಗಳನ್ನ ಕಂಡ ಜ್ಞಾನಿಯಾದ ಒಂದು ವಯಸ್ಸಾದ ಆಮೆ ನಿಧಾನವಾಗಿ ಕತ್ತೆಯ ಬಳಿ ಬಂತು. ಆಮೆಯ ಧ್ವನಿ ತುಂಬನೇ ಮೃದುವಾಗಿತ್ತು, ಆದ್ರೆ ಅದರ ಮಾತುಗಳು ನೇರವಾಗಿದ್ವು. ನೀನು ಮುರಿದು ಹೋಗಿರೋ ಹಾಗೆ ಕಾಣ್ತಿದ್ಯಾ ಅಂದಿತು. ಅದಕ್ಕೆ ಕತ್ತೆ, ನಾನು ಎಲ್ಲರಿಗೂ ಸಹಾಯ ಮಾಡ್ತೀನಿ, ಆದ್ರೆ ಯಾರಿಗೂ ಕಾಣ್ತಾನೇ ಇಲ್ಲ ಅಂತ ಉತ್ತರಿಸಿತು. ಆಮೆ ಒಂದು ಕ್ಷಣ ಸುಮ್ಮನಾಯ್ತು. ಕತ್ತೆಯ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿ ಆಮೇಲೆ ಹೇಳಿದ್ದು ಆಶ್ಚರ್ಯಕರವಾದ ಒಂದು ಮಾತು: ನೀನು ದಯಾಳುವಲ್ಲ.
ಕತ್ತೆಗಂತೂ ತಲೆ ಕೆಟ್ಟುಹೋಯ್ತು. ಆಗ ಆಮೆ ಸತ್ಯವನ್ನ ಬಿಡಿಸಿ ಹೇಳಿತು. ನೀನು ತೋರುತ್ತಿರುವುದು ನಿಜವಾದ ಕರುಣೆಯಲ್ಲ. ನೀನು ಎಲ್ಲರಿಗೂ ಸುಲಭವಾಗಿ ಸಿಗುತ್ತಿದ್ದೀಯಾ ಅಷ್ಟೇ. ಇದೇ ನಿನ್ನ ಎಲ್ಲಾ ನೋವಿನ ಮೂಲ. ಇಲ್ಲಿ ಗಮನಿಸಿ, ನಿಜವಾದ ದಯೆಗೂ ಸುಲಭವಾಗಿ ಸಿಗೋದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ದಯೆಯಂದ್ರೆ ಪರಸ್ಪರ ಗೌರವ ಇರೋ ಕಡೆ ಪ್ರೀತಿಯಿಂದ ಸಹಾಯ ಮಾಡೋದು. ಆದ್ರೆ ಯಾವುದೇ ಗಡಿಗಳಿಲ್ಲದೆ ಎಲ್ಲರಿಗೂ ಲಭ್ಯವಿರೋದು ಅಂದ್ರೆ ನಮ್ಮ ಸಹಾಯವು ತನ್ನ ಮೌಲ್ಯವನ್ನೇ ಕಳ್ಕೊಳ್ಳುತ್ತೆ. ಕೊನೆಗೆ ನಮ್ಮನ್ನೇ ನಾವು ಮರ್ತುಬಿಡೋ ಹಾಗಾಗುತ್ತೆ. ಆಮೆಯ ಮಾತುಗಳು ಕತ್ತೆಯ ಮನಸ್ಸಲ್ಲಿ ಒಂದು ಬಿರುಗಾಳಿಯನ್ನೇ ಎಬ್ಬಿಸಿದವು. ಬದಲಾಗೋ ಸಮಯ ಬಂದಿತ್ತು. ಆದ್ರೆ ಮೊದಲ ಹೆಜ್ಜೆ ಯಾವಾಗ್ಲೂ ಕಷ್ಟಕರವೇ ಅಲ್ವಾ? ಮರುದಿನ ಹಸು ಎಂದಿನಂತೆ ಬಂದು ಇನ್ನಷ್ಟು ಹೊರೆ ಹೊರಲು ಕೇಳಿತು. ಕತ್ತೆಯ ಹೃದಯ ಧಡ್ ಧಡ್ ಅಂತ ಹೊಡ್ಕೊಳ್ತಿತ್ತು. ಆದ್ರೂ ಧೈರ್ಯ ಮಾಡಿ ಶಾಂತವಾಗಿ ಹೇಳಿತು, ಇಲ್ಲ, ನನಗೆ ಸುಸ್ತಾಗಿದೆ, ಇಂದು ನಾನು ಹೆಚ್ಚಿಗೆ ಹೊರಲಾರೆ. ನಿರೀಕ್ಷೆ ಮಾಡಿದ ಹಾಗೆಯೇ ತಕ್ಷಣವೇ ವಿರೋಧ ವ್ಯಕ್ತವಾಯಿತು. ಹಸುವಿನ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾದವು. ನೀನು ಈಗ ಮೊದಲಿನಂತಿಲ್ಲ, ಬದ್ಲಾಗಿದ್ಯಾ ಅಂತ ದೂರಿತು. ಆಡು ಅದನ್ನ ನೋಡಿ ಗೇಲಿ ಮಾಡಿತು. ಕುರಿಗಳು ಅವನು ಸ್ವಾರ್ಥಿಯಾಗಿದ್ದಾನೆ ಅಂತ ತಮ್ಮ ತಮ್ಮಲ್ಲೇ ಪಿಸುಗುಟಿದವು. ಆದ್ರೆ ನೋಡಿ, ಒಂದು ವಿಚಿತ್ರ ನಡೀತು. ಆ ಎಲ್ಲ ನೋವಿನ ಮಾತುಗಳ ನಡುವೆಯೂ ಕತ್ತೆಗೆ ಮನ್ಸು ಹಕ್ಕಿಯ ಹಾಗೆ ಹಗುರವಾದ ಅನುಭವ. ಅನೇಕ ವರ್ಷಗಳಲ್ಲಿ ಮೊದಲ ಬಾರಿಗೆ ಅದು ತನ್ನನ್ನು ತಾನು ಗೌರವಿಸಿಕೊಂಡ ಒಂದು ಅದ್ಭುತವಾದ ಕ್ಷಣ ಅದು. ಹಾಗಿದ್ರೆ ನಿಜವಾದ ಗೌರವದ ದಾರಿ ಹೇಗಿತ್ತು? ಮೊದಲು ಗಡಿಗಳನ್ನ ಹಾಕಿದಾಗ ಕೆಲವು ಪ್ರಾಣಿಗಳು ದೂರವಾದವು. ಆದರೆ ಯಾರು ನಿಜವಾಗಿಯೂ ಅದನ್ನ ಗೌರವಿಸ್ತಿದ್ರೋ ಅವರು ಉಳಿದುಕೊಂಡ್ರು. ಕಾಲಕ್ರಮೇಣ ಇತರರು ಸಹಾಯ ಕೇಳುವ ಬದಲು ಸಹಾಯ ಮಾಡಲು ಮುಂದೆ ಬಂದ್ರು. ದಿನಗಳು ಕಳೆದವು, ವಾರಗಳು ಕಳೆದವು. ಆ ಕತ್ತೆ ಈಗ ಆರೋಗ್ಯವಾಗಿತ್ತು. ಅದರ ನಡಿಗೆಯಲ್ಲಿ ಒಂದು ದೃಢತೆಯಿತ್ತು. ಅದು ಅಂತಿಮ ಸತ್ಯವನ್ನ ಅರಿತುಕೊಂಡಿತ್ತು. ಒಂದು ಸಂಜೆ ಆಮೆ ಮತ್ತೆ ಬಂದಾಗ ಕತ್ತೆ ನಗುತ್ತಾ ಹೇಳಿತು, ನಾನು ಈಗಲೂ ಸಹಾಯ ಮಾಡ್ತೀನಿ, ಆದ್ರೆ ಅದಕ್ಕಾಗಿ ನನ್ನನ್ನೇ ನಾನು ನಾಶ ಮಾಡ್ಕೊಳ್ಳುವುದಿಲ್ಲ. ಇದುವೇ ನಿಜವಾದ ಜ್ಞಾನ. ನೋಡಿ, ಈ ಕಥೆಯ ಪಾಠಗಳು ನಮ್ಮೆಲ್ಲರ ಜೀವನಕ್ಕೆ ಒಂದು ದಾರಿದೀಪ. ನಮ್ಮ ದಯೆ ಅಮೂಲ್ಯವಾದದ್ದು, ಅದನ್ನ ಆತ್ಮಗೌರವದ ಗುರಾಣಿಯೊಂದಿಗೆ ಬಳಸಬೇಕು. ನೆನಪಿಡಿ, ಇಲ್ಲ ಅಂತ ಹೇಳೋದು ಸ್ವಾರ್ಥವಲ್ಲ, ಅದು ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವ ಒಂದು ಜಾಣತನದ ಮಾರ್ಗ. ನಮ್ಮ ಶಕ್ತಿಯನ್ನು ನಮ್ಮನ್ನು ಗೌರವಿಸುವ ಕಡೆ ಮಾತ್ರ ವಿನಿಯೋಗಿಸಬೇಕು. ಒಂದು ಮಾತು ಯಾವಾಗ್ಲೂ ನೆನ್ಪಿನಲ್ಲಿರ್ಲಿ, ನಮ್ಮನ್ನು ಬಳಸಿಕೊಳ್ಳುವ 100 ಜನರಿಗಿಂತ ನಮ್ಮನ್ನು ನಿಜವಾಗಿಯೂ ಗೌರವಿಸುವ ಒಬ್ಬ ವ್ಯಕ್ತಿಯ ಸ್ನೇಹವೇ ಹೆಚ್ಚು ಬೆಲೆ ಬಾಳುತ್ತೆ. ನಮ್ಮ ದಯೆಯನ್ನು, ನಮ್ಮ ಅಮೂಲ್ಯವಾದ ಶಕ್ತಿಯನ್ನು ಜಾಣತನದಿಂದ ಬಳಸೋಣ. ಯಾಕಂದ್ರೆ ನಿಜವಾದ ಕರುಣೆ ನಮ್ಮಿಂದಲೇ ಆರಂಭವಾಗ್ಬೇಕು.